ಮೂಲಭೂತ ಸೌಕರ್ಯಗಳ ಕೊರತೆ ಇರುವ ಕೃಷ್ಣ ನರ್ಸಿಂಗ್ ಹೋಂ ಆಡಳಿತ ಮಂಡಳಿ ವಿರುದ್ಧ ಕ್ರಮ ಕೈಗೊಂಡು ನರ್ಸಿಂಗ್ ಹೋಂ ಬಂದ್ ಮಾಡಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಜೈ ಹಿಂದ್ ರಕ್ಷಣಾ ವೇದಿಕೆ ವತಿಯಿಂದ ಮಂಗಳವಾರ ಬೆಳಗ್ಗೆ 11:30ಕ್ಕೆ ಮನವಿ ಸಲ್ಲಿಸಿದ್ದು, ಈ ಆಸ್ಪತ್ರೆ ಬಹಳ ಚಿಕ್ಕದಾಗಿದೆ. ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗುವ ರೋಗಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಗಾಳಿ, ಬೆಳಕು, ವೀಲ್ಚೇರ್, ಸ್ಟ್ರೆಚರ್, ಲಿಫ್ಟ್ಗಳು ಇರುವುದಿಲ್ಲ. ಇನ್ನು ಆಸ್ಪತ್ರೆ ಚಿಕ್ಕದಾಗಿದ್ದರೂ ಸಹ ಈ ಆಸ್ಪತ್ರೆಯಲ್ಲಿ ಬಿಲ್ ಕೌಂಟರ್, ಮೆಡಿಕಲ್ ಸ್ಟೋರ್, ಶಸ್ತ್ರಚಿಕಿತ್ಸೆ ಕೊಠಡಿ, ಲ್ಯಾಬ್, ವಾರ್ಡ್ ಹಾಗೂ ಒಪಿಡಿಗಳು ಇರುತ್ತವೆ. ಹೀಗೆ ಜೈತುಂಬಿ ಎನ್ನುವವರಿಗೆ ಕೈಕಾಲು ಬಾತುಕೊಂಡಿದ್ದ ಕಾರಣ ಮಾರ್ಚ್ 6ರಂದು ಚಿಕಿತ್ಸೆಗಾಗಿ ಕೃಷ್ಣ ನರ್ಸಿಂಗ್ ಹೋಂಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಅಲ್ಲಿನ ವೈದ್ಯರುಗಳು ಇವರಿಗೆ ಚಿಕಿತ್ಸೆ ನೀಡುವ ಸಲುವಾಗಿ ವಾರ್ಡ್ಗೆ ದಾಖಲು ಮಾಡಿಕೊಂಡು ಚಿಕಿತ್ಸೆ ನೀಡಿದ್ದಾರೆ. ಸಂಜೆ ಬರಬೇಕಾದ ಬಿಲ್ ಹಣವನ್ನು ಪಾವತಿಸಿಕೊಂಡು ಹೆಚ್ಚಿನ ಚಿಕಿತ್ಸೆಗೆ ಬೇರೆ ಆಸ್ಪತ್ರೆಗೆ ಹೋಗುವಂತೆ ತಿಳಿಸಿದ್ದಾರೆ. ಇನ್ನು ಬೇರೆ ಆಸ್ಪತ್ರೆಗೆ ರೋಗಿಯನ್ನು ಕರೆದುಕೊಂಡು ಹೋಗಲು ಯಾವುದೇ ರೀತಿಯ ವೀಲ್ಚೇರ್, ಸ್ಟ್ರೆಚರ್, ಲಿಫ್ಟ್ಗಳ ಸೌಲಭ್ಯ ಇರುವುದಿಲ್ಲ. ಕಾರಣ ಕಬ್ಬಿಣದ ಮೆಟ್ಟಿಲುಗಳ ಮೇಲೆ ಅಮಾನವೀಯತೆಯಿಂದ ರೋಗಿಯನ್ನು ಎತ್ತುಕೊಂಡು ಹೋಗಿ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಕೂಡಲೇ ಆಸ್ಪತ್ರೆ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕು ಮತ್ತು ಸರಿಯಾದ ಸೌಲಭ್ಯಗಳು ಇಲ್ಲದ ಕೃಷ್ಣ ನರ್ಸಿಂಗ್ ಹೋಂ ಆಸ್ಪತ್ರೆಯ ಆಡಳಿತ ಮಂಡಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದ್ದಾರೆ.
ಸಂಬಳ ಕೊಡ್ತಾರೆ ಅಂತನಾ? 2 ತಿಂಗಳು ಸಂಬಳ ತಗೋ ಆಮೇಲೆ ನೋಡೋಣ.
ಅಲ್ಲ, ಹೇಳ್ಬಂದ್ರ ಸರ್ ಹೇಳಿದ್ರಾ?
ರಾಮರೆಡ್ಡಿ ಅವರೇ.